ಹನ್ನೊಂದನೇ ಶತಮಾನದ ಇತಿಹಾಸ ಇರುವ ಇಂಥ ಐತಿಹಾಸಿಕ ಸ್ಥಳದಲ್ಲಿ ಅದು ನಾನು ಶಾಸಕನಾಗಿರುವಾಗ ಕ್ಯಾಬಿನೆಟ್ ನಡೀತಾ ಇರೋದು ನನ್ನ ಸೌಭಾಗ್ಯ. ಇದು ಇತಿಹಾಸದಲ್ಲಿ ಉಳಿಯುತ್ತೆ. ನಂದಿ ಹಿಲ್ಸ್ ಅದೊಂದು ದೈವ ಬಲ ಇರ್ತಕ್ಕಂಥ ಕ್ಷೇತ್ರ. ಇಲ್ಲಿ ಯೋಗನಂದೀಶ್ವರ ಟೆಂಪಲ್ ಇದೆ, ಕೆಳಗಡೆ ಭೋಗನಂದೀಶ್ವರ ಟೆಂಪಲ್ ಇದೆ. ಆ ಇಬ್ಬರು ಈಶ್ವರಗಳ ಆಶೀರ್ವಾದದಿಂದ ಈ ಈಶ್ವರ ಶಾಸಕನಾಗಿದ್ದಾನೆ. ಹಿಂದೆ ಯಾವತ್ತೂ ನಡೀದೇ ಇರೋದಿಲ್ಲ ನಡೀತಿದೆ ಅಂದ್ರೆ ನಾವು ಮುಖ್ಯಮಂತ್ರಿಗಳನ್ನ ಕನ್ವಿನ್ಸ್ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ. ಮತ್ತೆ ಅತಿ ಹೆಚ್ಚು ಅನುದಾನ ನನ್ನ ಕ್ಷೇತ್ರಕ್ಕೆ, ವಿಶೇಷವಾಗಿ ಮೂರು ಜಿಲ್ಲೆಗೆ ಬರುತ್ತೆ ಅಂತ ನಮ್ಮದೇ ಆದಂತ ಕೆಲವು ಡಿಮ್ಯಾಂಡ್ಸ್ ಇದೆ. ಅದನ್ನ ಮುಖ್ಯಮಂತ್ರಿಗಳಿಗೆ ಕನ್ವಿನ್ಸ್ ಮಾಡಿದ್ದೀವಿ. ಒಂದು ಕಂಪ್ಲೀಟ್ ಗೌರ್ಮೆಂಟೇ ನೂರೈವತ್ತು ಕೋಟಿ ರೂಪಾಯಿ ಫ್ಲವರ್ ಮಾರ್ಕೆಟ್ ಕೊಡೋಂಗೆ ಅದಕ್ಕೆ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದ್ದಾರೆ. ಜಕ್ಕಲ್ ಮಡಗುದು ನನ್ನ ಬಹುದಿನಗಳ ಕನಸೇನು ಅಂದ್ರೆ ಸಿಟಿ ಬೆಳೀತಾ ಇದೆ chikkaballapur. ನಾನು ಜಕ್ಕಲ್ ಮಡುಗುವಲ್ಲಿ ನೀವೆಷ್ಟೇ ನೀರು ಸೇವ್ ಆದ್ರು ಮೂವತ್ಮೂರು ಪರ್ಸೆಂಟ್ ದೊಡ್ಡಬಳ್ಳಾಪುರ ಕೊಡೋದು, ಅರವತ್ತೇಳು ಪರ್ಸೆಂಟ್ ನಮಗೆ. ನಾಳೆ ಬೆಳಗ್ಗೆ ಸಿಟಿ ಡೆವಲಪ್ ಆಗಿ, ನಾಳೆ ಬೆಂಗಳೂರು ಗಿಂತ ಜನ ಇಲ್ಲಿ ಜಾಸ್ತಿ ಡೆವಲಪ್ ಆಗಿ ಸ್ಟೋರಿಂಗ್ ಕೆಪಾಸಿಟಿ ಸೇಮ್ ಇದೆ. ನಾಳೆ ಇನ್ನೊಂದು ಲಕ್ಷ ಜನ ಪಾಪ್ಯುಲೇಷನ್ ಜಾಸ್ತಿ ಆದ್ರೆ ನಾವು ನೀರು ಎಲ್ಲಿಂದ ತರೋದು? ಸೊ ನಾನು ಅದಕ್ಕೆ ಸರ್ಕಾರಕ್ಕೆ ಅದ್ರ ಸ್ಟೋರಿಂಗ್ ಕೆಪಾಸಿಟಿನ ರೈಸ್ ಮಾಡಿ, ಡ್ಯಾಮ್ ಹೈಟ್ ಮಾಡಿದ್ರೆ ಇಂಟರ್ ಸ್ಟೇಟ್ ಇಶ್ಯೂ ಬರುತ್ತೆ, ಅದನ್ನ ಹೆಂಗ್ ರಿಸಾಲ್ವ್ ಮಾಡಬೇಕು, ದಯವಿಟ್ಟು ಅದಕ್ಕೊಂದು ಡೀಟೇಲ್ ಪ್ರಾಜೆಕ್ಟ್ ರೆಡಿ ಮಾಡಿ. ನಾಳೆ ಬೆಳಗ್ಗೆ ನಾವ್ ಎತ್ತಿನ ಹೊಳೆ ನೀರನ್ನು ತಂದ್ರು ಇನ್ನೊಂದು ತಂದ್ರು ಅಲ್ಲಿ ನೀರ್ ಸೇವ್ ಮಾಡಿದ್ರೆ ಅಟ್ಲೀಸ್ಟ್ ಒಂದು ವರ್ಷಕ್ಕೆ ನಮಗೆ ಸಮಸ್ಯೆ ಇರಬಾರ್ದು. ಅದಕ್ಕೆ ಅದು ನನಗೆ ವಾಟರ್ ರೈಸಿಂಗ್ ಮಾಡ್ಲೇಬೇಕದು ನಾವು ದೊಡ್ಡಬಳ್ಳಾಪುರಕ್ಕೂ ಕೊಡ್ಲೇಬೇಕಾಗುತ್ತೆ. ನಾಳೆ ಬೆಳಗ್ಗೆ ನಾವು ಅವ್ರ ಶೇರ್ನ ಖಂಡಿತವಾಗೂ ವಾಪಸ್ ತಗೊಳಕ್ಕಾಗಲ್ಲ. ಆದ್ರೆ ಇದನ್ನ ಹೆಂಗೆ ರೈಸ್ ಮಾಡ್ಬೋದು ಅಂತ, ಇದು ಸಾವಿರಾರು ಕೋಟಿ ಯೋಜನೆ ಬರೋದ, ಇದು ಸಿಂಪಲ್ ಆಗಿ ನಾವು ಅನ್ಕೊಂಡಷ್ಟು ಈಸಿ ಅಲ್ಲ. ನಾಳೆ ಒಂದಷ್ಟು ಹಳ್ಳಿಗಳೇನಾದ್ರೂ ಸಮಸ್ಯೆ ಆದ್ರೆ ಅವ್ರನ್ನ ಹೆಂಗ್ ರೀಪ್ಲೇಸ್ ಮಾಡ್ಬೇಕು, ಇಲ್ಲ ಡ್ಯಾಮ್ ಹೈಟ್ನ ನೀವು ಕಟ್ಟಕ್ ಹೋದ್ರೆ ಪಕ್ಕದ ಆಂಧ್ರ ಪ್ರದೇಶವನ್ನು ಕನ್ವಿನ್ಸ್ ಮಾಡ್ಬೇಕು. ಇದು ಕ್ಯಾಬಿನೆಟ್ ಕೈಯಲ್ಲಿ ಮಾತ್ರ ಇದೆ. ಸೊ ಇದು ನಾನು ಹೇಳಿದಾಗ ಕೇಳಿದಾಗ ಸಿಂಪಲ್ ಆಗಿ ಅನ್ಸಿದ್ರು, ಇದಕ್ಕೆ ಬಹಳ ದೊಡ್ಡ ಮಟ್ಟದ ಇನ್ವಾಲ್ವ್ಮೆಂಟ್ ಬೇಕು. ಅದೊಂದು ರಿಕ್ವೆಸ್ಟ್ ಮಾಡಿದ್ದೀನಿ. ಮೂರನೇದು, ನಂದಿನ ನಂದಿ ಭೋಗನಂದೀಶ್ವರ ಟೆಂಪಲ್ನ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಆಗಿ ಪ್ರಪೋಸ್ ಮಾಡ್ಬೋದಾ ಅಂತ ನಾನು ಟೂರಿಸಂ ಅವ್ರು ಕೊಟ್ಟಿದ್ದೀನಿ. ಬಟ್ ನನಗೆ ಗೊತ್ತಿಲ್ಲ ಎಕ್ಸಾಕ್ಟ್ಲಿ ಏನೆಲ್ಲ ಕಂಡೀಷನ್ಸ್ ಇದ್ರೆ ಯುನೆಸ್ಕೋ ಹೆರಿಟೇಜ್ ಸೈಟ್ ಆಗುತ್ತೆ ಅಂತ. ಬಟ್ ನಾವು ಆಗ್ಲಿ ಈಗಾಗಲೇ ಮನವಿ ಕೊಟ್ಟಿದೀವಿ, ಟೂರಿಸಂ ಅವರು ಅದನ್ನು ಪರಿಶೀಲಿಸ್ತಾರೆ. ಈ ಕ್ಯಾಬಿನೆಟ್ ಅಲ್ಲಿ ಅಲ್ಲದೆ ಇದ್ರು ನಮ್ಗೆ ಎಲಿಜಿಬಿಲಿಟಿ ಸಿಕ್ಕಿದ್ರೆ ಶಿಫಾರಸ್ ಮಾಡ್ತೀವಿ. Sir, UNESCO world heritage site ಆದ್ರೆ ನಮ್ಗೆ ಅಡ್ವಾಂಟೇಜ್ ಏನು ಸರ್? ಇಂಟರ್ನ್ಯಾಷನಲ್ ಟೂರಿಸ್ಟ್ಗಳು ಯಾವುದೇ ಆಗಲಿ, ಪ್ರಪಂಚದ ನೂರ ತೊಂಬತ್ತಕ್ಕೂ ಹೆಚ್ಚು ದೇಶಗಳು ಯಾವ್ದಾದ್ರು ಒಂದು ಸ್ಟೇಟ್ಗೆ ಬಂದ್ರೆ ಫಸ್ಟ್ ನೋಡೋದೇನು, ವರ್ಲ್ಡ್ ಹೆರಿಟೇಜ್ ಸೈಟ್ಸ್ ಯಾವ್ದ್ಯಾವ್ದಿದೆ ಅಂತ. ಆವಾಗ ನಿಮಗೆ ಇಂಟರ್ನ್ಯಾಷನಲ್ ಟೂರಿಸ್ಟ್ಗಳು ಬರಕ್ ಸ್ಟಾರ್ಟ್ ಮಾಡ್ತಾರೆ. ಈಗ ಇಲ್ಲಿ ಏರ್ಪೋರ್ಟ್ ಅಲ್ಲಿ ಇರೋರ್ಗೆ ಓ ನಂದಿ ಯುನೆಸ್ಕೋ ಹೆರಿಟೇಜ್ ಸೈಟ್ ಅಂದ್ರೆ ಎಂತವ್ರು ಬೇಕು ಅಂದ್ರೆ ಇಲ್ಲಿ ಬಂದು ವಿಸಿಟ್ ಮಾಡ್ತಾರೆ. ಅದ್ರ ತಾಕತ್ತೆ ಅಂತದ್ದು. ಆ ಸೊ ಅದು ಟೂರಿಸಂಗೆ ಇಂಡೈರೆಕ್ಟ್ ಆಗಿ ನಮ್ಗೆ ಸಪೋರ್ಟ್ ಮಾಡುತ್ತೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮದೇ ಆದಂತ ಭೋಗನಂದೀಶ್ವರ, ಯೋಗನಂದೀಶ್ವರ ಟೆಂಪಲ್ ಇತಿಹಾಸ ಇದೆ. ಚೋಳ ಆರ್ಕಿಟೆಕ್ಚರ್ ಅಲ್ಲಿ ನಾವು ಕಟ್ಟಿರೋದು. ಇಲ್ಲಿ ಆಂಜನೇಯ ಸ್ವಾಮಿ ಪಕ್ಕದಲ್ಲಿ ಒಂದು ಕಲ್ಯಾಣಿ ಇದೆ. ಅದು ಅರ್ಕಾವತಿಯ ಮೂಲ. ಅಂದ್ರೆ ಅದು ನಮ್ಮ ಇವತ್ತು ಅರ್ಕಾವತಿ ನದಿಯ ಮೂಲ ಇಲ್ಲೇ ಇರೋದು. ಸೊ ಇಂಥ ನಂದಿಯಲ್ಲಿ ನಡೀತಿದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳು ಅರ್ಪಿಸ್ತೇನೆ ಇಲ್ಲಿ ಬರೋದಕ್ಕೆ ಒಪ್ಕೊಂಡಿದ್ದಕ್ಕೆ. ಈಗೆಲ್ಲ ತಯಾರಿಗಳು ನಡೆಸ್ತಾ ಇದ್ದೀವಿ. ಈಗ I G ಅವರು ಬರ್ತಿದ್ದಾರೆ. ಅವತ್ತು ಕೆಳಗಡೆ ನಂದಿ ಟೆಂಪಲ್ ಹತ್ರ ಒಂದು ಗ್ರೂಪ್ ಫೋಟೋ ಸೆಷನ್ ಇದೆ. ಎಲ್ಲ ಕ್ಯಾಬಿನೆಟ್ ಅವ್ರದ್ದು ಕ್ಯಾಬಿನೆಟ್ ಒಂದು ಗ್ರೂಪ್ ಫೋಟೋ ಸೆಷನ್ ಟೆಂಪಲ್ ಹತ್ರ ಅರೇಂಜ್ ಮಾಡಿದ್ವಿ. ಅದಕ್ಕೆ ಆ ಲೊಕೇಶನ್ ಎಲ್ಲ ಈಗ ನೋಡಿ ಫೈನಲ್ ಮಾಡಬೇಕು. ಅದಾದ್ಮೇಲೆ ಫಸ್ಟ್ ಮುಖ್ಯಮಂತ್ರಿಗಳನ್ನ ಭೋಗನಂದೀಶ್ವರ ಟೆಂಪಲ್ಗೆ ಕರ್ಕೊಂಡ್ ಬರ್ತೀವಿ. ಅಲ್ಲೊಂದು ಪೂಜೆ ಆದ ನಂತರ ನಂತರ ಇಲ್ಲಿ ಕರ್ಕೊಂಡ್ ಬರ್ತೀವಿ. ಸೊ ಮೊದ್ಲು ಇಲ್ಲಿತ್ತು ಪ್ಲಾನ್. ನಾನು ಮತ್ತೆ ರಿಕ್ವೆಸ್ಟ್ ಮಾಡಿದೀವಿ ನಾವೆಲ್ಲ, ಸರ್ ಫಸ್ಟ್ ಟೆಂಪಲ್ಗೆ ಹೋಗಿ ಅಲ್ಲಿಂದ ಇಲ್ಲಿಗೆ ಬರೋಣ ಅಂತ. ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಆಗುತ್ತೆ ಎಲ್ಲ ಮಾಡ್ತೀವಿ. ಇಲ್ಲೆಲ್ಲ ರ್ಯಾಂಪಿನ ವ್ಯವಸ್ಥೆ, ಆ, ಮುಖ್ಯಮಂತ್ರಿಗಳು ಮತ್ತೆ ಎಲ್ಲಾ ಸದಸ್ಯರು ಈಸಿಯಾಗಿ ಬರೋದು ಎಲ್ಲ ಕ್ರಮಗಳನ್ನ ಕೈಗೊಂಡಿದ್ದೀವಿ.
ಸಚಿವ ಸಂಪುಟ ಈಗ ಇಲ್ಲಿ ನಡೀತಾ ಇರೋದ್ರಿಂದ ಈಗ ಸ್ಥಳೀಯವಾಗಿ ಸಾಕಷ್ಟು ಜನ ಕೋಲಾರ, ಚಿಕ್ಕಬಳ್ಳಾಪುರ ಭಾಗದಲ್ಲಿ ನಿರೀಕ್ಷೆಗಳು ಹೆಚ್ಚಾಗಿದೆ ಸರ್ ಈ ಭಾಗದಲ್ಲಿ.
ಬಟ್ ನನಗೆ ನಂಬಿಕೆ ಇದೆ, ನಮ್ಮ ಮೂರು ಜಿಲ್ಲೆಗಳಿಗೆ ಪ್ರಿಫರೆನ್ಸ್ ಜಾಸ್ತಿ. ಕೋಲಾರ್ಗೆ, ಚಿಕ್ಕಬಳ್ಳಾಪುರಕ್ಕೆ, ಬೆಂಗಳೂರು ರೂರಲ್ಗೆ ಮೂರು ಪ್ರಪೋಸಲ್ಸ್ ಇದೆ. ನನ್ನ ತಾಲೂಕಿಗೆ ನಮ್ಮದೇ ಆದಂತ, ಅಂದ್ರೆ ಕ್ಯಾಬಿನೆಟ್ ಅಲ್ಲಿ ಯಾವತ್ತು ನೋಡಿ ಬ್ರದರ್, ಕ್ಯಾಬಿನೆಟ್ ಅಲ್ಲಿ ಒಂದು ದೊಡ್ಡ ಯೋಜನೆ ಅಂತ ತರಬೇಕು. ನಾನು ಒಂದು ಇಪ್ಪತ್ತು ಕೋಟಿ ರೂಪಾಯಿ ನನಗೆ ರೋಡ್ ಕೊಡಿ, ಅದು ನಾನು ಹಂಗೆ ತರಬಲ್ಲೆ. ನಾನು ಯಾಕೆ ಜಕ್ಕಲಮಡುಗು ವಿಚಾರ ತರ್ತಿದ್ದೀನಿ ಅಂದ್ರೆ, ನನಗೆ ಗೊತ್ತಿರೋ ಪ್ರಕಾರ ಜಕ್ಕಲಮಡುಗು ನೀವು ಡ್ಯಾಮ್ ನ ಹೈಟ್ ಮಾಡಿ ಒಂದು ಡ್ಯಾಮ್ ಕಟ್ಟಬೇಕು ಅಂದ್ರೆ ನಾಳೆ ಬೆಳಗ್ಗೆ ಇದಕ್ಕೊಂದು ಮುನ್ನೂರ್ ನಾನ್ನೂರು ಕೋಟಿ ಅವಶ್ಯಕತೆ ಇರುತ್ತೆ. ಈಗ ಪ್ರಾರಂಭಿಕವಾಗಿ ಇದನ್ನೊಂದು ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಕ್ ಕೇಳಿದೀವಿ. ಆಲ್ರೆಡಿ ಬೇರೆ ಬೇರೆ ಇಲಾಖೆಗೆ ಒಪಿನಿಯನ್ ಕಳಿಸಿದ್ದಾರೆ. ಫಸ್ಟ್ ಇದನ್ನ ಪ್ರಾಯೋಗಿಕವಾಗಿ ಇದೊಂದು ಅನೌನ್ಸ್ ಆದ್ರೆ ನಂತರ ನಮ್ಗೆ ಅನುಕೂಲ ಆಗುತ್ತೆ. ಬಟ್ ನನಗೆ ನಂಬಿಕೆ ಇದೆ, ವಾಟರ್ ಸ್ಟೋರಿಂಗ್ ಕೆಪಾಸಿಟಿ ಹೆಂಗ್ ರೈಸ್ ಮಾಡಬೇಕು, ನೆಕ್ಸ್ಟ್ ಡೆವಲಪ್ ಆಗ್ತಿರೋ ಪಾಪ್ಯುಲೇಷನ್ಗೆ ಯಾವ ತರ ಇದು ಮಾಡಬೇಕು. ನೀವು ಕ್ಯಾಬಿನೆಟ್ ಅಲ್ಲಿ ಮೇಜರ್ ಟಾಪಿಕ್ಸೇ ತರ್ತೀವಿ. ಕನಿಷ್ಠ ಏನಾದ್ರೂ ವಿಚಾರ ಬಂದ್ರೆ ನೂರ್ ಇನ್ನೂರು ಕೋಟಿ ಇದಿರ್ಬೇಕದು. ಇನ್ನ ಹತ್ತು ಕೋಟಿ, ಇಪ್ಪತ್ತು ಕೋಟಿ, ಮೂವತ್ತು ಕೋಟಿ ಇದು ನಾವು ಸಪರೇಟ್ ಆಗೇ ತರ್ಬೋದು.
ಮೂರನೇ ಹಂತ ಶುದ್ಧೀಕರಣಕ್ಕೆ ಏನಾದರೂ ಒತ್ತಾಯ ಮಾಡ್ತೀರಾ ಸರ್? ಸಾವಿರದ
ಬಟ್ ಇಲ್ಲ ಇಲ್ಲ ಸರ್, ನಾನು ಖಂಡಿತವಾಗೂ ನಾವು ಎಲ್ಲ ಡಿಮ್ಯಾಂಡ್ಸ್ ನ ಕ್ಯಾಬಿನೆಟ್ ಮುಂದೆ ತರ್ತಾ ಇದ್ವಿ.
ನೀರಾವರಿ ಯೋಜನೆ.
ನಾವು ಮೊನ್ನೆ ಮೂರು ಜಿಲ್ಲೆಯ ಎಂ ಎಲ್ ಎಗಳು ನಾವೆಲ್ಲ ಮೊನ್ನೆ ನಮ್ಮ ಬೈರತಿ ಸುರೇಶ್ ಅನ್ನೋರ್ ಮನೆಯಲ್ಲಿ ಕೆಲ ದಿನಗಳ ಮುಂಚೆ ಮೀಟಿಂಗ್ ಮಾಡಿದ್ವಿ. ಎಲ್ಲ ಡಿಸ್ಕಸ್ ಮಾಡಿದೀವಿ, ನಮ್ ನಮ್ಮ ಇಂಡಿವಿಜುವಲ್ ಡಿಸ್ಕಸ್ ಮಾಡಿ ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬ್ರ ಗಮನಕ್ಕೂ ತಂದಿದ್ದೀವಿ. ಅವತ್ತು ಕೆಲವು ಸರೌಂಡಿಂಗ್ ಎಲ್ಲ ವಿಚಾರಗಳು ಬಂತು. ಇವತ್ತು ಪಕ್ಕದ ದೇವನಹಳ್ಳಿ ಆ, ತಾಲೂಕಿನ ವಿಜಯಪುರನ ತಾಲೂಕಾಗಿ ಮಾಡ್ಬೇಕು ಅಂತ ಬಂತು. ಯಾಕೆ ಈ ವಿಚಾರ ನಾನು ಪ್ರಸ್ತಾಪಿಸಿದೀನಿ ಅಂತ, ನಾನು ವಿಜಯಪುರದಲ್ಲಿದ್ದಾಗ ಐದ್ ದಿನ ಉಪವಾಸ ಮಾಡಿದ್ದೆ ವಿಜಯಪುರನ ತಾಲೂಕ್ ಮಾಡಿ ಅಂತ. ನಾನು ಉಪವಾಸ ಕೂತಿದ್ದೆ ಫೈವ್ ಡೇಸ್ ವಿಜಯಪುರನ ತಾಲೂಕ್ ಮಾಡಿ ಅಂತ. ಫಿಫ್ತ್ ಡೇ ಆವತ್ತಿನ M L A Belgaum session ಅಲ್ಲಿ ಮಾತಾಡಿದ್ಮೇಲೆ ನಾನು ಉಪವಾಸ ಸತ್ಯಾಗ್ರಹ ಬಿಟ್ಟಿದ್ದು. ಆ ಹೋರಾಟದಲ್ಲಿ ನಾನು ಇದ್ದೆ ಫೋರ್ಟೀನ್ ಫಿಫ್ಟೀನ್ ಅಲ್ಲಿ. ಸೊ ಅದು ವಿಚಾರ ಬಂತು, ನಾವ್ ಹೇಳಿದ್ವಿ ಅದನ್ನು ಕನ್ಸಿಡರ್ ಮಾಡಿ ಅಂತ. ಬಟ್ we don't know ಯಾವ್ದಾವ್ದು ಬರುತ್ತೆ ಕ್ಯಾಬಿನೆಟ್ಗೆ ಅಂತ. ಮನವಿಗಳೇನೋ ನಾನು ಮನವಿ ಸಲ್ಲಿಸಿರೋ ಲಿಸ್ಟ್ ಕೊಟ್ರೆ ನಾನು ಎಲ್ಲ ಕೊಟ್ಟಿದ್ದೀವಿ, ಬಟ್ ಅದ್ರಲ್ಲಿ ಕೆಲವಾದ್ರೂ ಒಪ್ಪಿಗೆ ಆಗಲ್ಲ.
ದೇವನಹಳ್ಳಿ ಮೂರು ಜಿಲ್ಲೆ ಸೇರುತ್ತಲ್ಲ ಸರ್.
ಅಂದ್ರೆ ಸರ್, ಇಲ್ಲಿನ ಸಿದ್ಧತೆಗಳು ಯಾವ ತರ ಇದೆ ಸರ್? ಸಚಿವರು ಎಲ್ಲರೂ ಬರ್ತಿದ್ದಾರೆ.
ಆ ಎಲ್ರು ಬರ್ತಾರೆ ಸರ್. ಎಲ್ಲಾ ರೀತಿ ಅವ್ರಿಗೆ ಆ ಸೇಫ್ಟಿ ಸೆಕ್ಯೂರಿಟಿಯಲ್ಲಿ ತುಂಬಾ ಕ್ರಮಗಳು ತಗೊಂಡಿದೀವಿ. ಮತ್ತೆ ಪ್ರತಿಯೊಂದು ವಿಚಾರದಲ್ಲೂ ನಾವು ಎಚ್ಚರಿಕೆ ಕ್ರಮಗಳನ್ನ ವಹಿಸಿದೀವಿ. ಮತ್ತೆ ಅವ್ರನ್ನ ಗೌರವದಿಂದ ನಡ್ಸ್ಕೊಂತೀವಿ. ನಮ್ಮ ನಮ್ಮ ಆತಿಥ್ಯ, ನಮ್ಮ ಸಂಪ್ರದಾಯ, ಆ ಚಿಕ್ಕಬಳ್ಳಾಪುರದ ಸಂಪ್ರದಾಯ, ಚಿಕ್ಕಬಳ್ಳಾಪುರದ ಆತಿಥ್ಯ, ಇದ್ರ ಇತಿಹಾಸ ಏನು ಅವ್ರಿಗೆಲ್ಲ ತಿಳಿಸೋ ಪ್ರಯತ್ನ ಪಡ್ತಾ ಇದ್ದೀವಿ. ನಮ್ಮ ನಂದಿಗೆ ಏನ್ ಇತಿಹಾಸ ಇದೆ, ರಂಗಸ್ಥಳಕ್ಕೆ ಏನ್ ಇತಿಹಾಸ ಇದೆ. ಆ ಹನ್ನೊಂದನೇ ಶತಮಾನದಲ್ಲಿ ನಿಮಗೆ ಗೊತ್ತೋ ಇಲ್ವೋ, ನಮ್ಮೂರಲ್ಲಿ ಒಂದು ಶಿವನ ದೇವಾಲಯ ಇದೆ. ಅದು ಹನ್ನೊಂದನೇ ಶತಮಾನದ ಟೆಂಪಲ್. ಚೋಳರು ನಂದಿ ಕಟ್ಟುವಾಗ ಒಂದ್ ಎರಡು ಮೂರು ಏರಿಯಾದಲ್ಲಿ ಟೆಂಪಲ್ಸ್ ಕಟ್ತಾರೆ. ಅದು ನಮ್ಮೂರಿನ ಪೆರೇಸಂದ್ರದಲ್ಲಿ ಒಂದು ಶಿವನ ದೇವಾಲಯ ಇದೆ, ಅದು ಲೆವೆಂತ್ ಸೆಂಚುರಿ ಟೆಂಪಲ್. ಇದನ್ನೆಲ್ಲ ನಾನು ನಮ್ಮ ಟೂರಿಸಂ ಮಿನಿಸ್ಟರ್ ಗಮನಕ್ಕೂ ಕನ್ವೆ ಮಾಡ್ತೀನಿ ಸರ್, ಇಂಥವೆಲ್ಲ ಹಿಸ್ಟಾರಿಕಲ್ ಪ್ಲೇಸಸ್ ಇದೆ, ನಮ್ಮ ಮಿಣಕನಗುರ್ಕಿಯಲ್ಲಿ ದೇವಸ್ಥಾನ ಇದೆ. ಇದನ್ನೆಲ್ಲ ಏನಂದ್ರೆ ಇದೊಂದು ಅವಕಾಶ ನಮ್ಗೆ. ನಾಳೆ ಬೆಳಗ್ಗೆ ಅದು ಪುಷ್ ಆಗುತ್ತೆ ಎಲ್ಲೋ ಅವಕಾಶ.
ಹ್ಮ್.
Okay sir.